ಇಂದು ಬಂಡೀಪುರ ವ್ಯಾಪ್ತಿಯಲ್ಲಿ ಬರುವ ಓಂಕಾರ ವನ್ಯಜೀವಿ ವಲಯದಲ್ಲಿ ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಚಳುವಳಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ತಾಲೂಕು ಅಧ್ಯಕ್ಷರಾದ ವೀರಾಪುರ ನಾಗಪ್ಪನವರು ಮಾತನಾಡಿ, ಮಾನವ ಮತ್ತು ಪ್ರಾಣಿಗಳ ಸಂಘರ್ಷ ತುಂಬಾ ದಿನಗಳಿಂದ ಓಂಕಾರ ವಲಯದಲ್ಲಿ ಜಾಸ್ತಿಯಾಗಿದೆ ಮತ್ತು ಅರಣ್ಯ ಸಿಬ್ಬಂದಿ ಕಡಿಮೆ ಇರುವುದು, ಸೋಲಾರ್ ಮತ್ತು ಬ್ಯಾರಿಕೇಡ್ಗಳನ್ನು ಅಳವಡಿಸಿಲ್ಲ, ಕಂದಕಗಳು ಮುಚ್ಚಿವೆ ಮತ್ತು ದನ ಕರುಗಳ ಮೇಲೆ ಹುಲಿ ಮತ್ತು ಚಿರತೆ ದಾಳಿ ಮಾಡಿ ಗಾಯಗೊಂಡರೆ ಪರಿಹಾರ ಕೊಡುತ್ತಿಲ್ಲವೆಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಬಂಡೀಪುರದ ಡಿಸಿಎಫ್ ಪ್ರಭಾಕರನ್ ಮತ್ತು ಓಂಕಾರ ವಲಯದ ಸತೀಶ್ ಕುಮಾರ್ ಹಾಜರಿದ್ದು, ಮುಂದಿನ ದಿನಗಳಲ್ಲಿ ಈ ರೀತಿ ಮರುಕಳಿಸದ ಹಾಗೆ ಜವಾಬ್ದಾರಿಯಿಂದ ಕೆಲಸ ಮಾಡುತ್ತೇವೆ ಎಂದು ಹೇಳಿದರು. ಈ ವೇಳೆ ತಾಲೂಕಿನ ಪದಾಧಿಕಾರಿಗಳು, ಜಿಲ್ಲಾ ಉಪಾಧ್ಯಕ್ಷರುಗಳಾದ ಮಲ್ಲಯ್ಯನಪುರ ಪುಟ್ಟೇಗೌಡ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಂಚಹಳ್ಳಿ ಮಣಿಕಂಠ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು.
ಡೈರೆಕ್ಷನ್ಸ್ ಕೊಟ್ಟಿದೆ, ಮಾಡಿದ್ದಾರೆ, ಶ್ರಮ ಪಡ್ತಾ ಇದ್ದಾರೆ. ಹೊಸ ಹೊಸ ವಿಚಾರಗಳು ಪ್ರತಿದಿನ ನಮಗೂ ಚಾಲೆಂಜಿಂಗೇ ಅದು. ಇವತ್ತು ಮಾಡಿರ್ತೀವಿ, ನಾಳೆ ಅದು ಕೆಲಸ ಫೇಲ್ಯೂರ್ ಆಗಿರುತ್ತೆ. ಕೆ- ಮಣ್ಣು ತೆಗೆದಿರ್ತೀವಿ, ಮುಚ್ಚಿ ಹೋಗಿರುತ್ತೆ. ಎಲೆಕ್ಟ್ರಿಸಿಟಿ ಲೈನ್ ಸೋಲಾರ್ ರೆಡಿ ಮಾಡಿರ್ತೀವಿ, ಅದು ಮುರಿದೋಗಿರುತ್ತೆ. ಸೊ ನಾವು ಪ್ರ ಪ್ರಯತ್ನ ಪಡ್ತಾ ಇದೀವಿ, ಮಾನಿಟ್ರಿಂಗು ಮಾಡ್ತಾ ಇದೀವಿ. ಡೈಲಿ ಒಂದು ಗ್ರೂಪ್, ವಾಟ್ಸಪ್ ಗ್ರೂಪ್ ಇದೆ, ನೈಟ್ ಡ್ಯೂಟಿ ಹೋಗೋರು ಯಾರು, ಸೋಲಾರ್ ವಾಚರ್ದು ಸಪ್ರೇಟ್ ಗ್ರೂಪ್ ಇದೆ, ನೈಟ್ ಡ್ಯೂಟಿದು ಒಂದು ಗ್ರೂಪ್ ಇದೆ. ಡೈಲಿ ಅವ್ರು ಏನು ಮಾಹಿತಿ ಮಾಡ್ತಾರೆ ಅಂತ ನಮ್ಗೆ ಮಾಹಿತಿಗಳು ಬರ್ತಾ ಇದೆ. ಆದರೂ ಆನೆ ಸಮಸ್ಯೆ ಇದೆ, ನಾನು ಒಪ್ತೀನಿ, ಒಪ್ಕೊಳ್ತೀನಿ.